Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಸೋಮವಾರ ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಮನಗರ ಜಿಲ್ಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್ರವರು, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಸುರೇಂದ್ರರವರು, ಕುದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ, ಉಪಾಧ್ಯಕ್ಷರಾದ ಕೆಬಿ ಬಾಲರಾಜರವರು ಹಾಗೂ ಕುದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲೋಕೇಶ್ ರವರು, ಕುದೂರು ಗ್ರಾಮ ಪಂಚಾಯಿತಿ ಸದಸ್ಯೆ ಲತಾರವರು, ಮರೂರು ಮತ್ತು ಕುದೂರು ವಿಭಾಗದ ಅಂಗನವಾಡಿ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಸಿಬ್ಬಂದಿಗಳು ಸತತ ಎರಡು ದಿನಗಳ ಪರಿಶ್ರಮದಿಂದ ಕಾಳುಗಳ ರಂಗೋಲಿ ಅಲಂಕಾರವನ್ನು ನಿರ್ಮಿಸಿದ್ದರು. ಈ ಅಲಂಕಾರವು ಕಾರ್ಯಕ್ರಮಕ್ಕೆ ಬಹಳಷ್ಟು ಮೆರುಗನ್ನು ತಂದಿತ್ತು ಹಾಗೂ ಪೌಷ್ಟಿಕ ಆಹಾರದ ಜಾಗೃತಿ ಮೂಡಿಸಲು ತರಕಾರಿಗಳು ಮತ್ತು ಕಾಳುಗಳ ಕುರಿತಾಗಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ತಾಯಿ ಒಳಗಡೆ ಒಬ್ರು ಡಾಕ್ಟರ್ ಇರ್ತಾರೆ, ನಾವೇನು ಅವ್ರಿಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ನನ್ನ ಅಂಗನವಾಡಿ ಕಾರ್ಯಕರ್ತರ ಸಹೋದರಿಯರ ಬಗ್ಗೆ ಮಾತಾಡ್ಬೇಕಂದ್ರೆ, ಎಷ್ಟು ಶ್ರಮ ವಹಿಸಿ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಪ್ರೋಗ್ರಾಮ್ ಒಂದು ಉದಾಹರಣೆ ಆಗ- ಆಗುತ್ತೆ. ಮತ್ತೆ ಈ ಕೊರೋನಾ ಕಾಲದಲ್ಲಿ ಅವರೆಲ್ಲರೂ ಎಷ್ಟು ಶ್ರಮ ತಗೊಂಡು ನಮ್ಗೆಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾಗಿರ್ಬೋದು, ಒಂದು ಲಸಿಕೆಗಳನ್ನ ಹಾಕ್ಕೊಳ್ಳಿ ಅಂತ ಜನಗಳಿಗೆ ಒಂದು ಅಭಿಯಾನ ಮಾಡಿದಿರ್ಬೋದು, ತುಂಬಾ ಖುಷಿಯಾಗುವಂತ ವಿಚಾರ.
ವತಿಯಿಂದ ಪೋಷಣ ಅಭಿಯಾನ ಮಾಸಾಚರಣೆಯನ್ನು ಮಾಗಡಿ ತಾಲೂಕಿನಲ್ಲಿ ಆಚರಿಸ್ತಾ ಇದ್ವಿ. ಮಾಗಡಿ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆ ಮತ್ತು ಕುದೂರು ಗ್ರಾಮ ಪಂಚಾಯಿತಿಯ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಪಂಚಾಯಿತಿಯ ಎಲ್ಲ ಸ್ನೇಹಿತರು ಒಗ್ಗೂಡಿ ಈ ಮಾಸಣ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮವನ್ನು ಇವತ್ತು ಆಚರಿಸಲಾಗ್ತಾ ಇದೆ. ಇವತ್ತಿನ ಉದ್ದೇಶ ಸ್ಥಳೀಯವಾಗಿ ಸಿಗುವ ಆಹಾರ ಪದಾರ್ಥಗಳನ್ನ ಅಂಗನವಾಡಿ ಕೇಂದ್ರದ ಫಲಾನುಭವಿಗಳಿಗೆ ಯಾವ ರೀತಿ ಉಪಯೋಗಿಸಬೇಕು, ಯಾವ ರೀತಿ ಅದನ್ನು ಬಳಕೆ ಮಾಡಬೇಕು, ಈ ಬಳಕೆ ಮಾಡೋದ್ರಿಂದ ಯಾವ್ಯಾವ ರೀತಿಯ ರೋಗ ರುಜಿನಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಇದೆ ಎಂಬತಕ್ಕಂಥ ಜಾಗೃತಿ ಮ- ಕಾರ್ಯಕ್ರಮವನ್ನ ಇವತ್ತು ಈ ಕುದೂರು ಆ, ಭಾಗದ ಮೂರು ವಲಯಗಳು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ.